ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to Ammu Prapancha. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಒಂದು ವರ್ಷದಿಂದ ಸೇವ್ ಮಾಡಿರೋ ಅಮೌಂಟ್ನ ಎಷ್ಟಿದೆ ಅಂತ ಕೌಂಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋದ ಎಷ್ಟಿದೆ ಅಂತ ನೋಡೋಣ. ಒಂದು ವರ್ಷದಿಂದ ತುಂಬ ಕಷ್ಟಪಟ್ಟು ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ಇದನ್ನು ತೆಗಿದೆ ಹೊಡಿದೇನೆ ಸೇವ್ ಮಾಡಿದ್ದೀನಿ. ಇದರಲ್ಲಿ ನೋಡೋಣ ಎಷ್ಟಿದೆ ಅಂತ. ಈ ಥರ ಸೇವ್ ಮಾಡೋದ್ರಿಂದ ತುಂಬಾ ಎಷ್ಟೋ ವಿಷಯಕ್ಕೆ ಒಳ್ಳೆ ಇದಾಗುತ್ತೆ. ಏನೆಲ್ಲ ಕಷ್ಟ ಬರಲಿ ಯಾವಾಗಲೂ ಕೂಡ ತೆಗಿದೇನೆ ನಾವು ಗಟ್ಟಿ ಮನಸ್ಸಿಂದ ಇದೆಲ್ಲ ಸೇರಿಸಿದ್ರೆ ನಾವು ಒಟ್ಟಿಗೆ ಇಷ್ಟೆಲ್ಲ ಅಮೌಂಟು ಕೈಗೆ ಸೇರಿಸ್ಕೋಬೋದು. ಹಾಗೆ ಹೇಳ್ ಹೇಳ್ತಾ ಇದ್ದೀನಿ, ನೀವು ಕೂಡ ಹೀಗೆ ಮಾಡಿ.
ನೋಡಿ, ಒಂದು ನೋಟ್ ಹಾಕಿಲ್ಲ ನಾನು. ಒಂದರಲ್ಲಿ ಎರಡು, ಮೂರು, ನಾಲ್ಕು, ಆರುನೂರು, ಏಳ್ನೂರು ಆ ಥರ ಹಾಕಿದ್ದೀನಿ.
ಸರಿ, ಇಷ್ಟೊಂದು ದುಡ್ಡು ಕೆಲ್ಸಕ್ಕೆ ಹೋಗಲ್ಲ, ನೀವು ಮನೇಲೇ ಇರ್ತೀರಲ್ಲ, ಹೇಗೆ ಸೇರಿಸಿದ್ರಿ ಅಂತ ನೀವು ಕೇಳ್ಬೋದು. ನಾನು ನನ್ನ ಹಸ್ಬೆಂಡ್ ಡೈಲಿ ನನಗೆ ಇಷ್ಟು ಅಂತ ಕೊಟ್ಬಿಡ್ತಾಯಿದ್ರು ಖರ್ಚಿಗೆ ಅಂತ. ಅದನ್ನು ನಾನು ಸೇವ್ ಮಾಡಿ ಇಟ್ಕೊಡ್ತಾಯಿದ್ದೆ. ಹಾಲಿಗೆ ಅಂತ ಕೊಡ್ತಾಯಿದ್ರು ಎಕ್ಸ್ಟ್ರಾ ಒಂದು ನೂರು ರೂಪಾಯಿ. ಅದನ್ನು ಕೂಡ ನಾನು ಹಾಲು, ಕಾಫಿ, ಟೀ, ಕಾಫಿ ಏನು ಕುಡಿಯಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನೊಬ್ಬಳೇ ಏನು ಕುಡಿಯೋದು ಅಂತ ನಾನು ಬ್ಲ್ಯಾಕ್ ಟೀನೇ ಕುಡಿತೀನಿ. ಹಾಗಾಗಿ ಅದನ್ನು ಕೂಡ ಸೇವ್ ಮಾಡಿ ಇಡ್ತಾಯಿದ್ದೆ. ನೋಡಿ, ಇಷ್ಟೆಲ್ಲ ಸೇರಿಸ್ಬೇಕು ಅಂದರೆ ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಎಷ್ಟಿರ್ಬೋದು ಏನು, ತುಂಬ ಕ್ಯೂರಿಯಾಸಿಟಿ ಇದೆ ನೋಡೋದ ಎಷ್ಟಿದೆ ಅಂತ. ನಾವು ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ಕಷ್ಟಕ್ಕೆಲ್ಲ ದುಡ್ಡನ್ನು ಎತ್ತಿ ನಾವು ವೇಸ್ಟ್ ಮಾಡೋಕ್ಕಿಂತ ಎಷ್ಟೇ ಕಷ್ಟ ಬರಲಿ ಇದನ್ನು ನಮ್ಮ ಹತ್ರ ಇದ್ದರೂ ಕೂಡ ಇಲ್ಲ ಅಂತ ತಿಳ್ಕೊಬೇಕು. ಆಗ ನಾವು ಸೇರಿಸ್ಬೋದು. ನಮ್ಮ ಕಣ್ಮುಂದೆನೇ ಇದ್ದರೂ ಕೂಡ ಇದು ಇದನ್ನು ಯಾಕೆ ಹೊಡಿಯೋದ, ಹಾಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದ ಅಂದ್ಕೊಂಡು ನಾವು ತಿಳ್ಕೊಬೇಕು. ಆವಾಗಲೇ ನಾವು ಇಷ್ಟೆಲ್ಲ ನಾವು ಇದು ಮಾಡೋಕ್ಕೆ ಹೋಗೋದು. ಒಂದು ವರ್ಷಕ್ಕೆ ನಾವು ಇಷ್ಟೆಲ್ಲ ಸೇರಿಸ್ತೀವಿ ಅಂದರೆ ಆಗುತ್ತಾ? ನಾವು ಹೇಳೋದು ಒಂದು ವಿಚಾರ ಏನಂದರೆ, ಇಷ್ಟು ಇದು ಕೊಡ್ತಾರೆ, ಇದನ್ನು ನಾವು ಅಲ್ಲಿಗಲ್ಲೇ ಬಟ್ಟೆ ತಗೋಬೇಕು, ಇಲ್ಲ ಇನ್ನೇನೋ ತಗೋಬೇಕು, ಇಲ್ಲ ಮೇಕಪ್ ಐಟಮ್ ತಗೋಬೇಕು ಅಂತ ನಾವು ಇವನ್ನ ಇವನ್ನೆಲ್ಲ ನಾವು ಖರ್ಚು ಮಾಡಿದ್ರೆ ಇಷ್ಟು ದುಡ್ಡು ನಾವು ಸೇರ್ಸೋಕ್ಕೆ ಆಗಲ್ಲ. ಅದೆಲ್ಲ ತಗೋಬೇಕು, ಜಾಸ್ತಿ ಅತಿಯಾಗಿ ಯಾವುದನ್ನು ಮಾಡಬಾರ್ದು, ಅದನ್ನೇ ಹೇಳೋದು ನಾನು. ಅದೆಲ್ಲ ಹೆಣ್ಮಕ್ಳಿಗೆ ಇಷ್ಟನೇ ಇರುತ್ತೆ, ಸರಿನಾ? ಸುಮ್ಮ ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡಿ ನಾವು ಸುಮ್ಮ ಸುಮ್ಮನೆ ಈಗ ಬಟ್ಟೆ ತೊಗೊಂಡಿದ್ವಿ ಹೋದ ವಾರ, ಮತ್ತೆ ಇನ್ನೊಂದು ವಾರ ಯಾವುದೋ ಚೆನ್ನಾಗಿತ್ತಾ ಅದನ್ನು ತೊಗೋಬೇಕು ಅನಿಸುತ್ತೆ. ಮನಸ್ಸು ಏನು ನೋಡೋದು ತೊಗೋಬೇಕು ಅಂತ ಅನಿಸುತ್ತೆ. ಅದನ್ನು ನಾವು ಮನಸ್ಸು ಗಟ್ಟಿಯಾಗಿ ಇಟ್ಕೊಂಡು ನಾವು ಇಷ್ಟೆಲ್ಲ ದುಡ್ಡು ಸೇರಿಸ್ಬೇಕು. ಆವಾಗಲೇ ನಮ್ಮ ಏನಾದರೂ ಪ್ರಾಬ್ಲಮ್ ಬಂದರೆ, ಇಲ್ಲ ಏನಾದರೂ ಎಮರ್ಜೆನ್ಸಿ ನಮ್ಗೆ ಬೇಕು ಅಂದರೆ ಆವಾಗ ನಾವು ಬೇರೆಯವ್ರ ಹತ್ರ ಕೇಳೋಂಗಿರಲ್ಲ ಅಲ್ವಾ? ನಿಜನಾ ಇಲ್ವಾ ಹೇಳಿ ನೀವೇ? ಅದಕ್ಕೆ ನಾನು ನಮ್ಮ ಮನೆಯವ್ರು ಕೊಟ್ಟಿದ್ದು ಒಂದು ರೂಪಾಯಿನೂ ಕೂಡ ನಾನು ವೇಸ್ಟ್ ಮಾಡಲ್ಲ. ಅವರೇ ಹೇಳ್ತಾಯಿದ್ರು, ಏ ನಾನು ಕೊಟ್ಟಿರೋದು ಒಂದು ರೂಪಾಯಿನೂ ವೇಸ್ಟ್ ಮಾಡಲ್ಲ, ಹೀಗೆ ಎತ್ತಿಡ್ತೀಯಾ, ನಾನು ಕೊಡೋದೇ ವೇಸ್ಟು ಹಾಗಾದರೆ ನಿನಗೆ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನಂದೆ, ಏನಕ್ಕೆ ವೇಸ್ಟ್ ಆಗುತ್ತೆ, ನೀವು ಒಂದೊಂದು ನೋಟು ಎರಡೆರಡು ನೋಟು ಹಂಗೆ ಕೊಡ್ತಾಯಿದ್ರಿ, ಬಟ್ ನಾನಿವಾಗ ಒಟ್ಟಿಗೆ ಸೇರಿಸಿ ಕೈ ತುಂಬ ಕೊಡ್ತಾಯಿದ್ದೀನಿ ತಾನೇ ಅಂತ ಹೇಳಿದೆ. ಅದಕ್ಕೆ ನಗ್ತಾಯಿದ್ರು. ನೋಡಿ, ನಾ ಏನೋ ಖುಷಿಯಲ್ಲ ನಾವು ಸೇರಿಸಿರೋದು. ಅದು ಅದು ನಾನು ಡೈಲಿ ಅವರು ಮುನ್ನೂರು ನಾನ್ನೂರು ಐನೂರು ಆ ಥರ ಕೊಡ್ತಾಯಿದ್ರು. ಅದು ಯಾಕೆ ಅಂತ ಹೇಳ್ತೀನಿ, ಡೈಲಿ ನನಗೆ ಮುನ್ನೂರು ರೂಪಾಯಿ ಕೊಡ್ತಾಯಿದ್ರು. ನೂರು ಇನ್ನೂರು ಎಕ್ಸ್ಟ್ರಾ ಕೊಡಬೇಕು ಅಂದರೆ ಅವ್ರ ಜೊತೆ ಕೆಲಸ ಮಾಡೋರಿಗೆ ನಾನು ಅಡುಗೆ ಊಟ ಪ್ರಿಪೇರ್ ಮಾಡಿಕೊಡ್ತೀನಿ, ಅದಕ್ಕೆ ನೂರು ಇನ್ನೂರು ಎಕ್ಸ್ಟ್ರಾ ಕೊಡ್ತಾರೆ. ಅವ್ರ ಪಾಪ ಬೇರೆ ಕಡೆಯಿಂದ ಬಂದಿದ್ದಾರೆ ಕೆಲಸಕ್ಕೋಸ್ಕರ. ಅವರು ಹೋಟ್ಲು ಸೆಟ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಮನೆಯಿಂದನೇ ಮಾಡಿಸ್ತಾರೆ. ಹಾಗಾಗಿ ಅವ್ರು ನನಗೆ ಕೊಡ್ತಾರಲ್ಲ, ಅದನ್ನು ಕೂಡ ಇಲ್ಲಿ ಸೇರಿಸಿಡ್ತೀನಿ ನಾನು. ಅದಲ್ಲದೆ ಹಾಲು ಅದು ಇದು ಅಂತ ಎಲ್ಲನೂ, ಅಂದರೆ ತರಕಾರಿ ಗಿರ್ಕಾರಿ ಪ್ರತಿಯೊಂದು ಅವರೇ ಮಾಡಿರ್ತಾರೆ, ನನಗೇನು ದುಡ್ಡು ಕೊಡಲ್ಲ. ಡೈಲಿ ತೊಗೊ ನಿನಗೆ ಎತ್ತಿಡು ಅಂತ ನಿನಗೆ ಕೊಟ್ಟು ನನಗೆ ಕೊಟ್ಟಿರ್ತಾರೆ ನಿನ್ನ ಖರ್ಚಿಗೆ ಅಂತ. ಹಾಗಾಗಿ ಇದನ್ನೆಲ್ಲ ನಾನು ಸೇವ್ ಮಾಡಿದ್ದೀನಿ, ನಾನು ಒಂದು ರೂಪಾಯಿನೂ ಖರ್ಚು ಮಾಡ್ದೇನೆ. ಇದನ್ನೆಲ್ಲ ನೋಡ್ತಾಯಿದ್ರೆ ತುಂಬಾ ಖುಷಿಯಾಗುತ್ತೆ. ಅದನ್ನೇ ಹೇಳ್ತಾಯಿದ್ರು, ಯಾವಾಗ ನನಗೆ ಗೊತ್ತೇ ಇಲ್ಲ ನೀನು ಹಿಂಗೆ ಹೇಗೆ ಮಾಡಿದೆ, ಇವೆಲ್ಲ ಹೇಗೆ ಸೇರಿಸ್ದೆ ಅಂತ ಲೆಕ್ಕ ಹಾಕ್ತಾಯಿದ್ದಾರೆ. ನಾನು ಅಷ್ಟು ಚಿಕ್ಕ ಡಬ್ಬದಲ್ಲಿ ಇಷ್ಟೊಂದು ದುಡ್ಡು ಹೇಗೆ ಸೇರಿಸ್ದೆ ಅಂದರೆ, ಒಂದೊಂದು ನೋಟಲ್ಲಿ ನಾನ್ನೂರು ಐನೂರು ಆರುನೂರು ಆ ಥರ ಫೋಲ್ಡ್ ಮಾಡಿ ಹಾಕ್ತಾಯಿದ್ದೆ. ಒಂದೊಂದು ನೋಟ್ ಹಾಕಿದರೆ ತುಂಬ ಬೇಗ ತುಂಬೋಗೋದು. ಅದಕ್ಕೆ ನಾನು ದಿನ ಕೊಡ್ತಿದ್ರಲ್ಲ, ಎರಡು ದಿನದ್ದು ಮೂರು ದಿನದ್ದು ಸೇರಿಸಿ ಒಟ್ಟೊಟ್ಟಿಗೆ ಹಾಕ್ತಾಯಿದ್ದೆ. ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ನೀವು ಕೂಡ ಹೀಗೇ ದುಡ್ಡು ವೆಚ್ಚ ಮಾಡದೆ ನೀವು ಈ ಥರ ಸೇರಿಸಿ ಏನಾದರೂ ದೊಡ್ಡ ಅಮೌಂಟಿಂದ ಗೋಲ್ಡು ಇಲ್ಲ ಮನೆಗೆ ಯೂಸ್ ಆಗೋ ಏನೇ ವಸ್ತು ಆಗಲಿ ತೊಗೋಬೋದು ಅಲ್ವಾ? ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಕೈ ತುಂಬ ದುಡ್ಡು ನೋಡಿ. ಇದರಲ್ಲಿ ನಾನು ಏನು ತೊಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಇನ್ನೂ ಜಾಸ್ತಿ ಇದ್ದಿದ್ರೆ ತೊಗೋಬೋದಾಗಿತ್ತು. ಇದರಲ್ಲಿ ಎಷ್ಟಿದೆ ಅಂದರೆ ಪೂರ್ತಿ ಅಮೌಂಟು ನಂಬೋದೇ ಇಲ್ಲ ನೀವು. ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಇನ್ನೂ ಜಾ ಇವಾಗ ಇದನ್ನು ನೋಡ್ತಾ ಇದ್ದರೆ ಇನ್ನೂ ಜಾಸ್ತಿ ಸೇರಿಸ್ಬೇಕು ಅನಿಸ್ತಿದೆ. ಒಂದು ವರ್ಷಕ್ಕೆ ಇದು ಮೂವತ್ತ ಏಳು ಸಾವಿರ ಆಗಿದೆ.
ತುಂಬ ಖುಷಿಯಾಯಿತು ನನಗೆ ಮೂವತ್ತೇಳು ಸಾವಿರ ರೂಪಾಯಿ ನೋಡಿ. ಇದನ್ನು ಏನು ಮಾಡ್ತಿದ್ದೀನಿ ಅಂದರೆ ನಮ್ಮ ಮನೆಯವ್ರ ಕೈಗೆ ಕೊಡ್ತಾಯಿದ್ದೀನಿ, ಮುಂದೆ ನೋಡೋದ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.